ಲಿಂಗೈಕ್ಯ ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಸಚಿವರಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಮಾತನಾಡಿದ್ದಾರೆ. ಶಾಲಾ ಪಠ್ಯದಲ್ಲಿ ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಇದೆ, ಪಠ್ಯ ಇದೆ. ಲಿಂಗೈಕ್ಯರಾಗಿರುವಂಥ ಸಿದ್ದೇಶ್ವರ ಶ್ರೀಗಳು ಮಹಾನ್ ಸಂತರು. ಸಮಾಜಕ್ಕೆ ಸಿದ್ದೇಶ್ವರ ಶ್ರೀಗಳು ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ರು. ಸಮಾಜದ ಅಂಕುಡೊಂಕು ತಿದ್ದೋಕೆ ಉತ್ತಮ ಸಂದೇಶವನ್ನು ನೀಡಿದ್ದಾರೆ. ಶ್ರೀಗಳ ಸಂದೇಶ ಮಕ್ಕಳಿಗಾಗಿ ಪಠ್ಯದಲ್ಲಿ ಬಂದರೆ ಒಳ್ಳೆಯದು. ವಿಜಯಪುರದಲ್ಲಿ ಮಹಿಳಾ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಗಳ ಪ್ರಥಮ ಈ ಒಂದು ಪುಣ್ಯಸ್ಮರಣೆಯ ನಿಮಿತ್ತ ಏನು ಇವತ್ತು ಮಹಿಳಾ ಗೋಷ್ಠಿ, ಸಂಸ್ಕೃತಿ ಮತ್ತು ಮಹಿಳೆ, ನೀವು ಬರಬೇಕು ಅಂತ ಹೇಳಿದ್ರು.
ಇದು ಅಕ್ಕ ಮಹಾದೇವಿಯ ಮಾತು. ಎಲ್ಲಿಯವರೆಗೆ ನಾನು ಗಂಡು ಗಂಡು ಅಂತ ಇರ್ತದೆ, ಆಗ ಪಕ್ಕಕ್ಕೆ ಬಂದವರು ಹೆಣ್ಣಾದ ಕೂಡಲೇ ರೋಮಾಂಚನವೋ ಅಸೂಯೆಯೋ ಭಯವೋ ಆಗತ್ತೆ.
ಬಹಳ ಭಕ್ತಿಯಿಂದ ಬಂದಿದ್ದೀನಿ. ಅವರ ಆದರ್ಶ, ಅವರು ಇಲ್ಲ ಅಂದ ತಕ್ಷಣ ಅವರ ಆದರ್ಶ ನಮ್ಮ ಜೀವನದಲ್ಲಿ, ನಮ್ಮ ಮನದಲ್ಲಿ, ನಮ್ಮ ಸಮಾಜದಲ್ಲಿ ಇದೆ.
ಎಲ್ಲಿಯವರೆಗೆ ನಾನು ಹೆಣ್ಣು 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 ತನ್ನ ಬಗ್ಗೆ ಪೂರ್ಣತೆಯ ಬಗ್ಗೆ ಆ ಎಚ್ಚರ ಇರ್ತದೆ, ಗಂಡಾದ ತಕ್ಷಣ ರೋಮಾಂಚನವೋ ಭಯವೋ ಬೇಡರ ರಾಜಮಯ ಯಾವುದನ್ನು ಅಕ್ಕ ಮಹಾದೇವಿ ಹೇಳಿದ್ರು ಅದನ್ನು ಶ್ರೀಮದ್ ಭಾಗವತದಲ್ಲಿ ವೇದವ್ಯಾಸರು ಆ ಕಾಲಕ್ಕೆ 5000 ವರ್ಷಗಳ ಹಿಂದೆಯೇ ಹೇಳಿದ್ರು.
ಇನ್ನೊಮ್ಮೆ ಅವ್ರನ್ನ ನೆನೆಸೋದ್ರ ಮುಖಾಂತರ ಅವರ ಆದರ್ಶ ಪಾಲನೆಗೆ ನಾವು ಚಾಲನೆ ಕೊಡೋಣ. ನೋಡಿ, ಅವರು ಒಬ್ರು ಮಹಾನ್ ಸಂತರು. ಈ ಕರ್ನಾಟಕ ನಾಡು ಕಂಡಂತ ಅನೇಕ ಸಂತರಲ್ಲಿ, ಅನೇಕ ಮಹಾನ್ ಭಾವರಲ್ಲಿ ಸಿದ್ದೇಶ್ವರ ಅಪ್ಪಾಜಿ ಕೂಡ ಒಬ್ರು ಮಹಾನ್ ಸಂತರು. ಸಮಾಜಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ರು.
ಜಗತ್ತಿನಲ್ಲಿರುವ ಎಲ್ಲರೂ ಹೆಣ್ಣು, ಪರಮ ಪುರುಷ ಗಂಡಸು.
ಸಮಾಜಕ್ಕೆ, ಸಮಾಜದ ಅಂಕ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.